ಅಂದ್ರೆ ಈ ಮೂವಿ ನೋಡಿದಾಗ ಅನ್ಸಿದ್ದು ಎಲ್ರು ಬದುಕಲ್ಲೂ ಈಗ ಇದೊಂದು ಥಾಟ್ ಬರುತ್ತೆ. ಅಂದ್ರೆ ರೂಟೀನ್ ಲೈಫ್ ಬಿಟ್ಟು ನಮ್ಮನ್ನ ನಾವು ಏನು ಅಂತ ಕಂಡ್ಕೊಳಕ್ಕೆ ಒಂದು ಜರ್ನಿ ಹೋಗ್ಬೇಕು ಅಂತ. ಸೊ ಆ ಜರ್ನಿನ ಹೇಳುವಂತ ಒಂದು ಮೂವಿ, ಅದ್ರ ಜೊತೆ ಒಂದು ಬ್ಯೂಟಿಫುಲ್ ಮೆಸೇಜ್ ಇದೆ ಕ್ಲೈಮ್ಯಾಕ್ಸ್ ಅಲ್ಲಿ, ತುಂಬಾನೇ ಇಷ್ಟ ಆಯ್ತು. ಹಾಗೂ ನವೀನ್ ಸರ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಒಂದು ಆರ್ಟಿಸ್ಟ್ ಆಗಿ ಬೆಸ್ಟ್ ಅಂತ ಇಲ್ಲಿ ಪ್ರೂವ್ ಆಗಿದೆ ಅವರು. ಹಾಗೆ ಈಗೆಲ್ಲ ಬೇರೆ ಆಕ್ಟರ್ಸ್ ಕೂಡ ಅಷ್ಟೇ ಅದ್ಭುತವಾಗಿ ಮಾಡಿದ್ದಾರೆ. And congratulations to the whole team.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಂಟೈರ್ ಟೀಮು ನನಗೆ ತುಂಬ ಆತ್ಮೀಯರು, ತುಂಬ ಕ್ಲೋಸ್ ಫ್ರೆಂಡ್ಸ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ಸೆಟ್ ಡಿಪಾರ್ಟ್ಮೆಂಟಿಂದ ಹಿಡಿದು ಡೈರೆಕ್ಟರ್ವರೆಗೂ, ಆ್ಯಕ್ಟರ್ಗಳವರೆಗೂ, ಟೆಕ್ನಿಷಿಯನ್ಸು ಎಲ್ಲನೂ ನನ್ನ close circle, it's like a family ಥರ. ಅದರಲ್ಲಿ ಮೊದಲನೇದಾಗಿ ನವೀನ್ ಶಂಕರ್ ಇರ್ಬೋದು, ನಿರ್ಮಾಪಕರಾದಂಥ ನಾಗೇಶ್ ಅವರು, ಮತ್ತು ಅಶ್ವಿನ್ ಕೆನಡಿ ನನ್ನ ಪ್ರೇಮಂ ಪೂಜ್ಯಂ ಸಿನಿಮಾಗೆ ಅಸೋಸಿಯೇಟ್ ಕ್ಯಾಮ್ರಾಮನ್ ಆಗಿದ್ದರು, ಮತ್ತು ನಾಗೇಶ್ ಅವರು, ಎಲ್ಲಾನು ಸಹ ನನ್ನ ತುಂಬಾ ಕ್ಲೋಸ್ ಸರ್ಕಲ್. ಈ ತರ ಸಿನಿಮಾ ಮಾಡ್ಬೇಕಂದ್ರೆ ಮೊದಲನೇದಾಗಿ ಬಹಳ ಧೈರ್ಯ ಬೇಕು. ಇಲ್ಲಪ್ಪ, ಮೊದಲನೇದಾಗಿ ತುಂಬಾ ಧೈರ್ಯ ಬೇಕು. ನಾನು ಅದನ್ನೇ ನಾಗೇಶ್ ಅವ್ರಿಗೆ ಹೇಳಿದೆ, ಸರ್ ಇದು ಲಾಭ ಆಗ್ಲಿ, ಕಮರ್ಷಿಯಲ್ ಆಗ್ಲಿ, ಸಕ್ಸಸ್ ಆಗ್ಲಿ, ಫೇಲ್ಯೂರ್ ಆಗ್ಲಿ, ಇದನ್ನ ನಾವು ಸಿದ್ಧ ಸೂತ್ರಗಳನ್ನ ಇಟ್ಕೊಂಡು ಇವನ್ನೆಲ್ಲ ಎಕ್ಸ್ಪೆಕ್ಟ್ ಮಾಡುವಂತ ಸಿನಿಮಾ ಅಲ್ಲ. ಬಟ್ ಒಂದು ಸಿನಿಮಾ ಏನ್ ಮಾಡಿದ್ರ, ಒಂದು ಅದ್ಭುತವಾದಂತ ಸಿನಿಮಾ ಮಾಡಿದ್ರ. ಟು ಬಿ ಫ್ರಾಂಕ್ ಆಗಿ ಹೇಳ್ಬೇಕಾದ್ರೆ ಲಾಸ್ಟ್ ಒಂದು 20 ಮಿನಿಟ್ಸ್ ಸಿನಿಮಾ ಏನಿದೆ, ಸೊ ಅದ್ಭುತವಾದಂತ ಒಂದು ಮೆಸೇಜ್ ಅನ್ನ ಕೊಟ್ಟಿದ್ದೀರಾ ಅಂತ. ಯಾಕಂದ್ರೆ ನಾನೊಂದು ಶೋ ಮಾಡ್ತಾ ಇದ್ದೆ, ರಿಯಾಲಿಟಿ ಶೋ ಜೋಡಿ ನಂಬರ್ 1 ಅಂತ ನಮ್ಮ ಜೀ ಕನ್ನಡಗೆ. ಸೊ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಂತ ಎಲ್ಲಾ ಹೆಣ್ಮಕ್ಳಿಗೂ ನಾನು ಹೇಳ್ತಾ ಇದ್ದಿದ್ದೇನೆಂದ್ರೆ, ನೋಡ್ದವ್ರು ಏನಂತಾರೆ, ನೋಡ್ದವ್ರು ಏನಂತಾರೆ ಅಂತಾನೆ ನಮ್ಮ ಲೈಫ್ನ ನಾವು ಬೇರೆ ತರ ಬದುಕ್ಬಿಡ್ತೀವಿ. ನಮ್ಗಿಷ್ಟ ಆಗುವಾಗೆ ನಮ್ಮ ಲೈಫ್ನ ನಾವು ಬದುಕೋದೇ ಇಲ್ಲ. ಆದ್ರೆ ಈ ಒಂದು ಸಿನಿಮಾದಲ್ಲಿ ಕೊಟ್ಟುವಂತ ಮೆಸೇಜ್ ಏನಿದೆ, ನೋಡ್ದವ್ರು ಏನಾದ್ರೂ ಅನ್ಕೊಳ್ಳಿರಿ, ನಮ್ಗೆ ಇಷ್ಟ ಆಗಂಗ್ ನಾವು ಬದುಕ್ಬೇಕು ಅನ್ನುವಂತ ಒಂದು ಅದ್ಭುತವಾದ ಮೆಸೇಜ್ ಕೊಟ್ಟಿದ್ದಾರೆ. ಅಂಡ್ ವಿಶೇಷವಾಗಿ ಇದರಲ್ಲಿ ನಾನು ನನ್ನ ಗೆಳೆಯ ನವೀನ್ ಶಂಕರ್ಗೆ ಅಭಿನಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಆ ಟ್ರಾನ್ಸ್ಫಾರ್ಮೇಶನ್ ಇರ್ಬೋದು, ಆ ಪರ್ಫಾರ್ಮೆನ್ಸ್ ಇರ್ಬೋದು, it's very very lengthy shorts ನ ಎಷ್ಟು ಚೆನ್ನಾಗಿ ಎಷ್ಟು ಅದ್ಭುತವಾಗಿ ಅಭಿನಯಿಸಿದ್ದಾರೆ ಅಂದ್ರೆ ಬಹಳಷ್ಟು ಸುಂದರವಾಗಿ ಅಭಿನಯಿಸಿದ್ದಾರೆ. ಅವ್ರ ಡೆಡಿಕೇಶನ್, ಪರ್ಫಾರ್ಮೆನ್ಸ್ ಬಗ್ಗೆ ಇರ್ಬೋದು. ಅಂಡ್ ಅಕ್ಷತಾ ರಾವ್ ಮೇಡಮ್, ಸೊ ಅವ್ರ ಬಗ್ಗೆ ವಿಶೇಷವಾಗಿ ಹೇಳ್ಬೋದು. ಅವ್ರ ಕ್ಲೈಮ್ಯಾಕ್ಸ್ ಅಲ್ಲಿ ಮಾಡಿರುವಂತ ಅಭಿನಯ, ಆ ಪಾತ್ರ ಮೋಸ್ಟ್ಲಿ ಬೇರೆ ಯಾರನ್ನಾದ್ರೂ ಆರ್ಟಿಸ್ಟ್ ಹಾಕಿದ್ರೆ ಅವ್ರಿಗಿಂತ ಚೆನ್ನಾಗಿ ಅಭಿನಯ ಮಾಡ್ತಾ ಇದ್ರೇನೋ ನನಗೆ ಗೊತ್ತಿಲ್ಲ. ಬಟ್ ಆ ಪಾತ್ರನ ಅವ್ರು ಪ್ರೀತಿಸಿ ಮಾಡಿದಷ್ಟು, ಅವರು ವೇಟೇಜ್ ತಂದ್ಕೊಟ್ಟಷ್ಟು ಬಹುಶಃ ಯಾರು ತಂದ್ಕೊಡೋದಕ್ಕೆ ಸಾಧ್ಯ ಇಲ್ಲ ಆ ಪಾತ್ರಕ್ಕೆ ಅಂತ ನನ್ನ ಅನಿಸಿಕೆ, ಟು ಬಿ ಫ್ರಾಂಕ್ ಆಗಿ. ಅಂಡ್ ಇಡೀ ಸಿನಿಮಾದಲ್ಲಿ ಒಬ್ಬ ಸೂಪರ್ ಡೂಪರ್ ಎಂಟರ್ಟೈನರ್ ಅನ್ಸಿದ್ದು ಅಂದ್ರೆ ಮಲ್ಲಣ್ಣ ಅನ್ನೋ ಕ್ಯಾರೆಕ್ಟ್ರು. ಆ ಹುಡುಗ ಮಾಡಿರುವಂಥದ್ದು ಎಷ್ಟು ಅದ್ಭುತವಾಗಿ ಮಾಡಿದಾನೆ ಅಂದ್ರೆ, ಸರಸ್ವತಿ ಯಾವ ರೂಪದಲ್ಲಿ ಯಾರು ಒಲಿತಾಳೆ ಅಂತ ನಾವ್ ಹೇಳೋದಕ್ಕಾಗಲ್ಲ. ಅಷ್ಟು ಅದ್ಭುತವಾಗಿ ಆ ಹುಡುಗ ಅಭಿನಯಿಸಿದಾನೆ. ನಾನು ಈಗ ತಾನೇ ಮೀಟ್ ಮಾಡಿದೆ ಆ ಹುಡುಗನ್ನ. ಅಂಡ್ ಅದ್ರಲ್ಲಿ ಒಂದು CG work ಮಾಡಿದ್ದಾರೆ. ಆ CG work ಯಾವ್ದು ಅಂತ ನಾನು ನಿಮ್ಗೆ ಹೇಳಲ್ಲ, ನೀವು ಇಲ್ಲಿ ಥಿಯೇಟರ್ಗೆ ಬಂದು ನೋಡಿ.
ಅದನ್ನ ಫೀಲ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಟೋಟಲ್ ಆಗಿ ವಿಶೇಷವಾಗಿ ಹೆಣ್ಣು ಮಕ್ಕಳು ದಯವಿಟ್ಟು ಈ ಸಿನಿಮಾ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ 6 ವರ್ಷದಿಂದ ಒಂದು 80 ವರ್ಷದ ಒಂದು ಹಿರಿಯರವರೆಗೂ ಸಹ ಹೆಣ್ಮಕ್ಳಿಗೆ ಒಂದು ಕನಸು ಅನ್ನೋದು ಯಾವಾಗ್ಲೂ ಅವ್ರ ಮನಸ್ಸಲ್ಲಿ ಜಾಗೃತವಾಗಿರುತ್ತೆ. ಸೊ ಆ ಕನಸನ್ನ ಯಾವ ರೀತಿ ನನಸು ಮಾಡ್ಕೋಬಹುದು ಅನ್ನೋದನ್ನ ದಯವಿಟ್ಟು ಈ ಸಿನಿಮಾ ನೋಡಿ ಎಂಟೈರ್ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕನ್ನಡದಲ್ಲಿ ಹೊಸ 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 ಪ್ರಯೋಗಗಳು ತುಂಬಾ ಚೆನ್ನಾಗಿ ನಡೀತಾ ಇದೆ.
ನಮಸ್ಕಾರ, ನಾನು ಭೂಮಿ ಶೆಟ್ಟಿ. ಈಗಷ್ಟೇ ನೋಡಿದವರು ಏನಂತಾರೆ ಸಿನಿಮಾನ ನೋಡ್ಕೊಂಡ್ ಬಂದೆ. ನೋಡಿದವರು ಖಂಡಿತವಾಗ್ಲೂ ನನ್ಗನ್ಸಿದ್ದು ಜೀವನಕ್ಕೆ ತುಂಬಾ ಹತ್ರವಾಗುವಂತ ಸಿನಿಮಾ. ಸಿಂಪಲ್ ಆಗಿ ರಿಯಲಿಸ್ಟಿಕ್ ಆಗಿದೆ. ತುಂಬಾ ಇಷ್ಟ ಆಗಿರೋದೇನು ಅಂತಂದ್ರೆ ರೈಟಿಂಗ್, ಬರಹಗಾರರು ತುಂಬಾ ಚೆನ್ನಾಗಿ ಲೈನ್ಸ್ ನ, ಪ್ರತಿಯೊಂದು ಲೈನ್ಸ್ ನ ಬರ್ದಿದ್ದಾರೆ. ಕೆಲವೊಂದು ಒಂದು ಲೈನ್ ಅದರಲ್ಲಿ ಮೈಂಡ್ ವೈಸ್ಗೂ ಕೂಡ ಸೆನ್ಸರ್ ಹಾಕ್ತಾರೆ ಅನ್ನೋದು, ಅದ್ ಆ ಕೆಲವೊಂದು ಲೈನ್ಸ್ ಇದೆಯಲ್ಲ, ಅದು ತುಂಬಾ ನಮ್ಗೆ ಹತ್ರ ಆಗುತ್ತೆ. ಅಂಡ್ ನಾವು ಪ್ರತಿಯೊಬ್ರು ಕೂಡ ಒಂದು ಕ್ಲೋಸರ್ಗೆ ಹುಡುಕ್ತಾ ಇರ್ತೀವಿ. ಈ ಸಿನಿಮಾದಲ್ಲಿ ತುಂಬಾ ವಿಷಯಗಳನ್ನ ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಮಾತುಗಳಲ್ಲಾಗಿರ್ಬಹುದು ಅಥವಾ ವಿಜುವಲ್ಸ್ ಅಲ್ಲಾಗಿರ್ಬಹುದು. ನನಗೆ ತುಂಬಾ ಇಷ್ಟ ಆಯ್ತು. ತುಂಬಾ ಸಿಂಪಲ್ ಆಗಿ ರಿಯಲಿಸ್ಟಿಕ್ ಆಗಿರುವಂತಹ ಸಿನಿಮಾ ರಿಲೀಸ್ ಆಗಿದೆ. ನಿಮ್ಮ ಹತ್ತಿರದ ಥಿಯೇಟರ್ ಅಲ್ಲಿ ಹೋಗ್ಬಿಟ್ಟು ಕುಟುಂಬದ ಸಮೇತ ಬಂದು ಸಿನಿಮಾನ ಥಿಯೇಟರ್ ಅಲ್ಲಿ ನೋಡಿ. Thank you so much.
ಈಸಿಯಾಗಿ ಜಡ್ಜ್ ಮಾಡ್ತಾರೆ, ಅವ್ರ ಪರ್ಸ್ಪೆಕ್ಟಿವ್ ಏನು. ಆ್ಯಂಡ್ ಇವಾಗಿನ ಜನ್ರೇಷನ್ಸ್ ಬೇಸಿಕ್ ಇಲ್ಲಿ ಯಾವುದೇ ಥರ ಕಮರ್ಷಿಯಲ್ ಎಲಿಮೆಂಟ್ ಇಲ್ಲ, ಬಟ್ ಕ್ಯಾರೆಕ್ಟರ್ ಜೊತೆ ನೀವು ಒಂಥರ ಜರ್ನಿ ಮಾಡ್ತೀರಾ. ಆ್ಯಂಡ್ ಕ್ಯಾರೆಕ್ಟರ್ಗಳ ಬಗ್ಗೆ ಹೇಳೋದಾದ್ರೆ Naveen and Apoorva are my best friends. And ನನಗೆ ಅವ್ರ ಫ್ರೆಂಡ್ಸ್ ಅಂತ ಹೇಳೋದು ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅವ್ರು ಅಷ್ಟು ಏನು ಹೇಳ್ತಾರೆ, ತುಂಬ ರಿಯಲಿಸ್ಟಿಕ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ ಅವ್ರು ಸಿದ್ಧಾರ್ಥ್ ಅನ್ನೋ ಥರನೇ. ಆ್ಯಂಡ್ ಅಪ್ಪುನು ಅಷ್ಟು ಸಿಕ್ಕಾಪಟ್ಟೆ ಬೋಲ್ಡ್ ಆಗಿ ಪರ್ಫಾರ್ಮ್ ಮಾಡಿದ್ದಾಳೆ. And I am very happy to see my friends performing so well. ಮತ್ತೆ ಇನ್ನು ನನ್ನ ಫೇವ್ರೆಟ್ ಬಂದ್ಬಿಟ್ಟು Mallanna. I think Mallanna killed the show. ನಂಗೆ ಮಲ್ಲಣ್ಣ ತುಂಬ ಇಷ್ಟ ಆದ್ರು. I think overall it's a good watch. ಇವಾಗಿನ ಸೊಸೈಟಿ ಬೇಸಿಕಲಿ ಏನು ಡೀಲ್ ಮಾಡ್ತಿದೆ ಆ್ಯಂಡ್ ಜನರ ಪರ್ಸ್ಪೆಕ್ಟಿವ್ಸ್ ಬಗ್ಗೆ ತುಂಬ ತುಂಬ ಸೂಕ್ಷ್ಮವಾಗಿ ಹೇಳಿದ್ದಾರೆ. And I like the film. ನೀವು ಏನಾದ್ರು ಈ ಥರ ಡೀಪ್ ಇಂಟೆನ್ಸ್ ಮೂವಿ ನೋಡಬೇಕು ಅಂತ ಇದ್ರೆ I think this is the movie.
ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ, ಹೊಸಬ್ರ ಸಿನಿಮಾನ ಬಂದು ಪ್ರೋತ್ಸಾಹಿಸಿ. ಹಾಗೆ ನವೀನ್ ಶಂಕರ್ ಅವ್ರದ್ದು ಆ್ಯಕ್ಟಿಂಗ್ ತುಂಬ ಅಂದರೆ ತುಂಬ ಅದ್ಭುತವಾಗಿ ಬಂದಿದೆ. ಆಮೇಲೆ ಡೈರೆಕ್ಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. Cinema naturally, beautifully, very elegantly portrayed. ನನಗಂತೂ ಸಿನಿಮಾ ತುಂಬ ಇಷ್ಟ ಆಯಿತು. ರಿಯಾಲಿಟಿನ ಮಾಕ್ ಮಾಡುವಂಥ ಒಂದು ಸಿನಿಮಾ ಅಂತ ಒಂದು ಮೆಸೇಜ್ ಕೊಡ್ತಾ ಇದ್ದಾರೆ ಅವರು. So all the best to the entire team. ಹಾಗೆ ಬೇರೆ ಸಿನಿಮಾ ಏನು ಯಾವ್ದ್ಯಾವ್ದು ರಿಲೀಸ್ ಆಗಿದೆ ಅದೆಲ್ಲ ಸಿನಿಮಾಗೂ ಆಲ್ the best ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.
ಆಮೇಲೆ ಪ್ರತಿ ಹೆಜ್ಜೆ ಒಳಗೂ, ಪ್ರತಿ ಸಿನಿಮಾದೊಳಗೂ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನನ ಇಲ್ಲಿವರೆಗೂ ಮಾತಾಡ್ಕೋತ ಮಾಡ್ಕೋತ ಬಂದೀವಿ ಅನ್ನೋ ಒಂದು ಖುಷಿ ಐತಿ. ಇವತ್ತು ಫ್ರೈಡೇ ನಮಗೆ ಮಾರ್ನಿಂಗ್ ಶೋಸ್ ಎಲ್ಲ ಅಷ್ಟು ಓಪನಿಂಗ್ ಇರಲಿಲ್ಲ, ಕಮ್ಮಿನೇ ಇತ್ತು. ಈವ್ನಿಂಗ್ ಶೋಸ್ ಎಲ್ಲ ಫಿಲ್ ಹಾಕೋತ ಬಂತು. ಇವತ್ತು ಸ್ಯಾಟರ್ಡೆ ನಮಗೆ ಶೋಸ್ ಹೌಸ್ಫುಲ್ ಆಗಿರೋದು ಶೋಸ್ ಆರು ಹೌಸ್ಫುಲ್ ಶೋಗಳಾಯ್ತು. ಆಮೇಲೆ ನಾಳೆ ಈಗ ಆಲ್ರೆಡಿ ಫಿಲ್ಲಿಂಗ್ಸ್ ಬೆಟರ್ ಹಾಕೋತ ಹೊಂಟೈತಿ. ಆಮೇಲೆ ವಾಕಿಂಗ್ಗಳು ಜಾಸ್ತಿ ಆಗತ್ತವು ಬುಕಿಂಗ್ಸ್ ಜೊತೆ ಜೊತೆಗೆ. ಒಳ್ಳೆ ಸಿನಿಮಾ ಮಾಡಿದ ಖುಷಿ ಜೊತೆಗೆ ಇಲ್ಲಿ ಬಂದಾಗ ರೆಸ್ಪಾಂಡ್ ಮಾಡಿದಾಗ ಅವರು ಭಾವನಾತ್ಮಕವಾಗಿ ಕನೆಕ್ಟ್ ಆಗಿ ಮಾತಾಡಿದಾಗ ಎಲ್ಲ ಖುಷಿ ಆಗುತ್ತೆ. ನಮ್ಮ ತಂಡಕ್ಕೆ ಈ ಮೂಲಕ ಧನ್ಯವಾದಗಳು. ಆಮೇಲೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳು. ಸಾಧ್ಯವಾದಷ್ಟು ಜನರಿಗೆ ತಲುಪುವ ಪ್ರಯತ್ನ ಮಾಡೋಣ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ನೋಡಿದವರು ಏನಂತಾರೆ ಅಂತ ನೀವು ಕೇಳ್ತಾರೆ ಇಲ್ಲ ಕೇಳಿಸ್ಕೊತಾ ಇದ್ರೆ, ತುಂಬ ಚೆನ್ನಾಗಿದೆ. ಮೊದಲನೇದಾಗಿ ನವೀನ್ ಶಂಕರ್ ಅವರು ಕ್ಯಾರೆಕ್ಟರ್ಗೋಸ್ಕರ ಇಡೀ ಬಾಡಿ ಟ್ರಾನ್ಸ್ಫಾರ್ಮೇಷನ್ ಥಿಂಗ್ ಅಮೇಝಿಂಗ್. ಒಂದು ಪಕ್ಕಾ ಅವ್ರು ಏನು ಪ್ರೀವಿಯಸ್ ಸಿನಿಮಾದಲ್ಲಿ ಕಾಣಿಸಿರೋದು ಬಿಟ್ಟು ಹೊಸದಾಗಿ ಕಾಣಿಸ್ತಾ ಇದ್ದಾರೆ. ತುಂಬ ಕಡಿಮೆ ಇಂಥ ಸಿನಿಮಾಗಳು ಬರೋದು. ಸೊ ಮನಸ್ಸು ಮುಟ್ಟುವಂಥ ಸಿನಿಮಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಯಾರ್ಯಾರು ರೆಗ್ಯುಲರ್ ಕಮರ್ಷಿಯಲ್ಸ್ ಬಿಟ್ಟು ಒಂದು ಬೇರೆ ಕಂಟೆಂಟ್ ಬೇಕು ಅಂತ ಹೇಳ್ತೀರೋ, ಒಂದು ಅದ್ಭುತವಾಗಿರೋ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ, ದಯವಿಟ್ಟು ಅದನ್ನ ಬಂದು ಥಿಯೇಟ್ರಲ್ಲಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಒಳ್ಳೆ ಕನ್ನಡ ಸಿನಿಮಾ ಬಂದರೆ ಸಪೋರ್ಟ್ ಮಾಡಿ. Thank you.
ನಮಸ್ಕಾರ. ಈಗಷ್ಟೇ ನೋಡಿದವ್ರು ಏನಂತಾರೆ ಸಿನಿಮಾ ನೋಡ್ಕೊಂಬಂದೆ. ತುಂಬಾ ಚೆನ್ನಾಗಿದೆ. ನವೀನ್ ಶಂಕರ್ ಅವರು ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರಿಗೆ ತುಂಬಾ ಒಳ್ಳೇದಾಗ್ಬೇಕು. ಅಂಡ್ ಅಪೂರ್ವ ಅವರು ತುಂಬಾ ಚೆನ್ನಾಗಿ ಸಿನಿಮಾ ಎಲ್ಲರೂ ಚಿತ್ರಮಂದಿರದಲ್ಲಿ ಹೋಗಿ ನೋಡ್ಬೇಕು ಅಂತ ಕೇಳ್ಕೊತೀನಿ. ಅಂಡ್ ಮ್ಯೂಸಿಕ್ ಚೆನ್ನಾಗಿದೆ, ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ ಚೆನ್ನಾಗಿದೆ. ಸಿನಿಮಾ ಎಲ್ಲರೂ ಥಿಯೇಟರ್. Thank you.
ಎಲ್ರಿಗೂ ನಮಸ್ಕಾರ. ನೋಡಿದವರು ಏನಂತಾರೆ ಅನ್ನೋದು ಒಂದು ಸಿನಿಮಾ ನೋಡ್ಕೊಂಡು ಆಚೆ ಬರ್ತಾ ಇದ್ದೀನಿ. ಒಂದು ಕ್ಯಾರೆಕ್ಟರ್ದು ಒಂದು ಸ್ಪಿರಿಚುವಲ್ ಜರ್ನಿನ ರೆಪ್ರೆಸೆಂಟ್ ಮಾಡೋಂಥ ಒಂದು ಸಿನಿಮಾ. ತುಂಬ ಚೆನ್ನಾಗಿ ನನಗೆ ಇಷ್ಟ, ಫೇವ್ರೆಟ್ ಜಾನರ್ ಇದು. ಅಂದರೆ ಒಂದು ಟ್ರಾವೆಲ್, ಒಂದು ಲೈಫ್, ಅವರ ಒಂದು ಲೈಫ್ ಜರ್ನಿದು ಒಂದು ಕಥೆನ ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ and performance driven film. Naveen Shankar ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ and one of the best performance ಅಂತ ಹೇಳ್ಬೋದು. ದೇವರು ಇದ್ದಾರೆ ಆ್ಯಂಡ್ my favourite actor. ಎಲ್ಲ ಪಾತ್ರಗಳು ಯಾರ್ಯಾರು ಮಾಡಿದ್ದಾರೆ, ಅಪೂರ್ವ ಅವರಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಾರೆ ಸಿನಿಮಾದಲ್ಲಿ.
ಹಾಯ್,
ಇವತ್ತು NODIDAVARU ENANTHARE ಸಿನಿಮಾನ ನೋಡಿದೆ. ಇದ್ರ ಬಗ್ಗೆ ನಾನು ಆಕ್ಚುಲಿ ಒಂದಿಷ್ಟು ವಿಚಾರನ ಮಾತಾಡ್ಕೊಳ್ಬೇಕು. ಯಾಕಂದ್ರೆ ಹಿಂದೆ ನನ್ನ ಸಿನಿಮಾ ಒಂದು ರಿಲೀಸ್ ಆಗಿತ್ತು ಮರ್ಫಿ ಅಂತ ಹೇಳಿ. ನಿಮಗೆ ಮರ್ಫಿ ಇಷ್ಟ ಆದ್ರೆ ಅದೇ ತರ ವಿಚಾರಗಳು ಈ ಸಿನಿಮಾದಲ್ಲಿ ಒಂದು ಮನುಷ್ಯನ ಒಂದು ಸೈಕಿಕ್ ಝೋನ್ ಏನಿದೆ ಅದನ್ನ ಒಂದು ಹಂತಕ್ಕೆ ತುಂಬಾ ಬ್ಯೂಟಿಫುಲ್ ಆಗಿ ಇದನ್ನ ಆಕ್ಚುಲಿ ಎಕ್ಸ್ಪ್ರೆಸ್ ಆಗಿದೆ ಈ ಸಿನಿಮಾದಲ್ಲಿ. ನವೀನ್ ಪರ್ಫಾರ್ಮೆನ್ಸ್, dedication as an actor ಒಂದಿಷ್ಟು ಸ್ಪೇಸ್ ಅಲ್ಲಿ ಅವ್ನು ಹೇಳ್ಕೊಟ್ಟಿರೋದು ತುಂಬಾ ಅದ್ಭುತವಾಗಿದೆ. ಅಂಡ್ ಅದೇ ಹೇಳ್ದಂಗೆ ಈ ಮನುಷ್ಯನ ಒಂದು ಸೈಕಿಕ್ ಸ್ಪೇಸ್ ಅನ್ನ ಅದ್ಭುತವಾಗಿ ಎಕ್ಸ್ಪ್ಲೋರ್ ಆಗಿದೆ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಒಂದು ಸೈಕಿಕ್ ಸ್ಪೇಸ್ ಅಂತ ಇರುತ್ತೆ. ಅದನ್ನ ನೀವು ಪ್ರಾಬಬ್ಲಿ ಅದ್ರ ಬಗ್ಗೆ ಯೋಚನೆ ಮಾಡ್ತೀರ. ಅದನ್ನ ಒಂದು ಹಂತಕ್ಕೆ ಇದನ್ನ ರಿಯಲೈಸ್ ಮಾಡ್ಬೇಕಂದ್ರೆ you should watch. ಹಾಗೆ.
ಕನ್ನಡದ್ದು ಅಂತ ಹೇಳಕ್ಕೆ ತುಂಬಾನೇ ಹೆಮ್ಮೆ ಆಗುತ್ತೆ, ಆಲ್ಸೋ ತುಂಬಾನೇ ಖುಷಿ ಆಗುತ್ತೆ. Kuldeep sir direction and the story telling ತುಂಬಾನೇ ತುಂಬಾನೇ ಇಷ್ಟ ಆಯ್ತು ನನಗೆ. ಅದು ಫೀಲ್ ಆಫ್ the movie ಏನಿದೆಲ್ಲ ತುಂಬಾನೇ ಹಾರ್ಟ್ ಟಚಿಂಗ್ ಆಗಿದೆ. ಮ್ಯೂಸಿಕ್ ತುಂಬಾನೇ ಚೆನ್ನಾಗಿದೆ. ಅಂಡ್ ಅಶ್ವಿನ್ ಅವರ ಕ್ಯಾಮ್ರಾ ವರ್ಕ್ ಅಂತೂ ತುಂಬಾನೇ ತುಂಬಾನೇ ಚೆನ್ನಾಗಿದೆ. ಅದು ಆ ಫೀಲ್ ಆಫ್ the ಮೂವಿನ I guess one level up ಮಾಡ್ತಾ ಇದೆ. ಅಂಡ್ ಆಕ್ಟಿಂಗ್ ಅಂತ ತಗೊಂಡ್ರೆ ನವೀನ್ ಅವ್ರ ಬಗ್ಗೆ I guess ಎಷ್ಟು ಹೇಳಿದ್ರು ಕಡಿಮೆನೆ. ಅವರು ಆ ಕ್ಯಾರೆಕ್ಟರ್ನ ಸ್ಟಾರ್ಟಿಂಗ್ ಇಂದ ಎಂಡ್ ತನಕ ಎಷ್ಟು ಚೆನ್ನಾಗಿ ಅದನ್ನ ಹೋಲ್ಡ್ ಮಾಡ್ಕೊಂಡು ಕ್ಯಾರಿ ಮಾಡಿ ಹೋಗಿದ್ದಾರೆ ಅಂತಂದ್ರೆ ನಿಮ್ಗೆ ಒಂದು ಸೆಕೆಂಡ್ ಕೂಡ ಸ್ಕ್ರೀನ್ ಬಿಟ್ಟು ಆ ಕಡೆ ಈ ಕಡೆ ನೋಡ್ಬೇಕು ಅಂತ ಅನ್ಸಲ್ಲ. I have to mention, ನವೀನಿಂದ ಎಲ್ಲೋ ಒಂದ್ ಕಡೆಗೆ ಬೇರೆಯವ್ರ ಕಡೆಗೆ ಧ್ಯಾನ ಹೋಗಿದೆ ಅಂತಂದ್ರೆ ಅದು ಮಲ್ಲಣ್ಣ. He is like a surprise package ಮೂವಿಯಲ್ಲಿ. ತುಂಬಾನೇ great screen presence and you will love him. He is like too good. ತುಂಬಾನೇ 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 ಚೆನ್ನಾಗಿ ಮಾಡಿದ್ದಾರೆ. I guess ತುಂಬಾನೇ ಒಳ್ಳೆ ಫ್ಯೂಚರ್ ಇದೆ ಆ ಹುಡುಗಂಗೆ, and all the very best to him and whole star cast ತುಂಬಾನೇ ತುಂಬಾನೇ ಚೆನ್ನಾಗಿ ಮಾಡಿದೆ. ತುಂಬಾನೇ ಒಂದು ಅದ್ಭುತವಾದಂತ ಪ್ರಯತ್ನ. ತುಂಬಾ I guess ಪ್ರೊಡ್ಯೂಸರಿಗೂ ಒಂದು ಚಪ್ಪಾಳೆ ಹೊಡಿಲೇಬೇಕು. ತುಂಬಾ ಒಳ್ಳೆ ಸಿನಿಮಾಕ್ಕೆ ದುಡ್ಡು ಹಾಕಿದ್ದಾರೆ. ಇಂಥ ಸಿನಿಮಾಗಳನ್ನ ಎಲ್ರೂ ದಯವಿಟ್ಟು ಚಿತ್ರಮಂದಿರದಲ್ಲೇ ಬಂದು.
First of all, thank you so much ಎಲ್ಲರಿಗೂ, ಮೀಡಿಯಾದವ್ರಿಗೆ ಹಾಗೂ ನಮ್ಮ ಚಿತ್ರೋದ್ಯಮದ ಎಲ್ಲರಿಗೂ, ಎಸ್ಪೆಷಲಿ ಪದ್ಮಾವತಿ ರಾವ್ ಮೇಡಮ್ಗೆ, ನಮ್ಮ ಚಿತ್ರದಲ್ಲಿ ನಟಿಸಿದ್ದಾರೆ ಹಾಗೂ ಇವತ್ತು ಇಲ್ಲಿಗೆ ಬಂದು ನಮ್ಮೊಟ್ಟಿಗೆ ಮಾತಾಡಿದ್ದಾರೆ. ಹಾಗೂ ನಿವೇದಿತಾ ಶಿವರಾಜ್ ಕುಮಾರ್ ಅವರು ಹಾಗೂ ಪ್ರೇಮ್ ಸರ್ ಮತ್ತೆ ನಮ್ಮ ಇಂಡಸ್ಟ್ರಿಯ ಎಲ್ಲರೂ, ಎಷ್ಟು ಜನ ಸಾಧ್ಯನೋ ಊರಲ್ಲಿದ್ದಾರೋ ಅಷ್ಟು ಜನನೂ ಬಂದು ನಮಗೆ ಸಪೋರ್ಟ್ ಮಾಡಿ ಇವತ್ತು ಚಿತ್ರನ ಇಷ್ಟಪಟ್ಟಿದ್ದಾರೆ. ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲಾರನು ನೋಡಿದವರೆಲ್ಲ ಆಕ್ಚುಲಿ ನೋಡಿದವ್ರು ಏನಂತಾರೆ, ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ನೀವು ಸಹ ಟ್ರೇಲರ್ ನೋಡಿ, ರಿವ್ಯೂಸ್ ನೋಡಿ, ಈ ಸಿನಿಮಾ ನಿಮಗೆ ಹಿಡಿಸಬಹುದು ಅನ್ಸಿದ್ರೆ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ. Thank you.
ನಮಸ್ಕಾರ. ನಿಮ್ಮ ವಸ್ತುಗಳಿಗೆ ನೀವೇ ಜವಾಬ್ದಾರರು ತುಂಬಾ ಚೆನ್ನಾಗಿ ಬೆಳೆಸಿದ್ದೀರಾ. ಈಗಲೂ ಕೂಡ ಇನ್ನೂ ಥಿಯೇಟರ್ ಅಲ್ಲಿ ಇದೆ, ನಾಲ್ಕನೇ ವಾರ ಚೆನ್ನಾಗಿ ಓಡ್ತಾ ಇದೆ. ಅದು ಓಡ್ತಾ ಇರೋ ಹಂಗೇನೆ ನೋಡಿದವರು ಏನಂತಾರೆ ರಿಲೀಸ್ ಆಗಿದೆ ಆಲ್ರೆಡಿ. ಅಂಡ್ ತುಂಬಾ ಒಳ್ಳೆ ರೆಸ್ಪಾನ್ಸ್, ಅಂದ್ರೆ ತುಂಬಾ ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಬರ್ತಿದೆ. ನನ್ನ ಇಷ್ಟು ವರ್ಷದ ಕರಿಯರ್ ಅಲ್ಲಿ I think ಈ ಪಾಸ್ಟ್ ನವೆಂಬರ್ ಇಂದ ನನ್ನ ಟಚ್ ವುಡ್ ಒಳ್ಳೆ ಟೈಮ್ ಶುರುವಾಗಿದೆ ಅನ್ಕೊಂಡಿದ್ದೀನಿ. Thank you so much ನೋಡಿದವರು ಏನಂತಾರೆ ನಾ ಮೆಚ್ಚಿದ್ದಕ್ಕೆ. ಆಲ್ರೆಡಿ 2 ದಿನದಲ್ಲೇನೆ ನಮ್ಗೆ ಒಳ್ಳೆ ಏನಂತಾರೆ ರಿಸಲ್ಟ್ಸ್ ಅಥವಾ ರೆಸ್ಪಾನ್ಸ್ ಸಿಗ್ತಿದೆ. ಹೀಗೆ ಜಾಸ್ತಿ ಜನ ಥಿಯೇಟರ್ಸ್ ಬಂದು ನಮ್ಮನ್ನ ಬೆಳೆಸಿ ಆಶೀರ್ವಾದ ಮಾಡಿ. Thank you ಅಷ್ಟೇ.
ನಮ್ಮ ಸಿನಿಮಾದಲ್ಲಿ ಒಂದು ಭಾಳ ಚಲೋ ಕ್ಯಾರೆಕ್ಟರ್ ಮಾಡ್ತಾನೆ. ಆಮೇಲೆ actual relief point of the cinema, ಭಾಳ ಚಂದ ಆಕ್ಟಿಂಗ್ ಮಾಡಾನೆ. ಮಾತಾಡು ಮಾತಾಡು ಮಾತಾಡು. ಹೆಂಗ ಅನ್ಸ್ತು?
ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಯಿತು ಎಲ್ರೂ ನೋಡಿ. ಆಮೇಲೆ ಸಾರ್ ಜೊತೆ ಮಾಡಿದ್ದು ತುಂಬ ಖುಷಿ ಆಯಿತು. ಎಲ್ಲರೂ ಫಿಲಮ್ನ ನೋಡಿ ಚೆನ್ನಾಗಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ.
ಕ್ಯೂಟಿ.
ಮಾತಾಡಿ. ಮಯೂರೇಶ್ ನಿರ್ದೇಶಕರು. ಇದು ಇವರ ಟ್ರಾನ್ಸ್ಲೇಟ್ ಮಾಡ್ಬೇಕಾ?
No, I can understand.
Okay. ಮೊದಲನೇ ಸಿನಿಮಾ ಕನ್ನಡದಾಗೆ, ಬಟ್ ಎರಡನೇ ಸಿನಿಮಾ ರಿಲೀಸ್ ಆಯ್ತು. ಇದಕ್ಕೂ ಮುಂಚೆ BTSಗೂ ಇವರೇ ಕೆಲಸ ಮಾಡಿದ್ದು. ಮಾತಾಡ್ತಾರೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಸೊ ನೋಡಿದವ್ರು ಏನಂತಾರೆ ಅನ್ನೋದು ಪ್ರತಿದಿನದ ವಾಡಿಕೆ. ಆ್ಯಕ್ಚುಲಿ ಬೆಳಗ್ಗೆ ಎದ್ದಾಗ್ಲಿಂದ ಹಿಡಿದು ಸಂಜೆವರೆಗೂ ಇರುತ್ತೆ. ನೋಡಿದವ್ರು ಏನು ಅನ್ಕೋತಾರೆ, ನೋಡಿದವ್ರು ಏನು ಅನ್ಕೋತಾರೆ ಅಂತ ಬದುಕ್ತಾ ಇರ್ತೀವಿ. ಆ ಒಂದೆಲ್ಲ ಒಂದು ಬಣ್ಣನೆಗಳನ್ನ ಬಿಡಿಸಿ ಒಂದು ಹೊಸ ರೂಪ ಕೊಟ್ಟಿರುವಂಥ ಸಿನಿಮಾ ನೋಡಿದವ್ರು ಏನಂತಾರೆ ಸಿನಿಮಾ. ಈ ಸಿನಿಮಾದ ಪ್ರಮುಖ ಪ್ಲಸ್ ಪಾಯಿಂಟ್ ಅಂದ್ರೆ Naveen Shankar performance and heroine performance. Overall cinema ನಿಮಗೆ ಒಂದು ಪುಸ್ತಕ ಓದಿರೋ ಥರ ಫೀಲ್ ಕೊಡುತ್ತೆ. ಒಂದು ಒಳ್ಳೆ ಸಿನಿಮಾ ಕನ್ನಡಕ್ಕೆ ನೋಡಿದವ್ರು ಏನಂತಾರೆ. ಸೊ ನೋಡಿದವ್ರು ಏನಂತಾರೆ ಅಂತ ಹೇಳೋ ರಿವ್ಯೂ ಕಾಯ್ದೆ, ನೀವೇ ಖುದ್ದಾಗಿ ಕನ್ನಡ ಸಿನಿಮಾನ ಬಂದು ನೋಡಿ. Thank you.
ಎಲ್ರಿಗೂ ನಮಸ್ಕಾರ. ಅಭಿ ಹೇಳ್ದಂಗೆ ನೋಡಿದವ್ರು ಏನಂತಾರೆ ತುಂಬ ಚೆನ್ನಾಗಿತ್ತು. ಏನು ವೆರಿ ನೀಟ್ಲಿ ಫ್ರಮ್ the ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಕತೆ ನೀಟಾಗಿ ಒಂದು ಪೊಯೆಟಿಕ್ ವೇಲಿ ತೊಗೊಂಡು ಹೋಗ್ತಾರೆ. ಆ್ಯಂಡ್ ಸ್ಪೆಷಲ್ ಅಟ್ರಾಕ್ಷನ್ ಬಂದು of course very good friend of mine Naveen Shankar, specially for his ಡೆಡಿಕೇಶನ್ಗೆ ಸಿನಿಮಾಗೆ ಏನು ಬೇಕೋ ಅದರ ಇನ್ನೂ ಹೆಚ್ಚಿಗೆ ಎಸ್ ಡೆಡಿಕೇಟೆಡ್ ಆ್ಯಂಡ್ ಗಿವನ್. ತುಂಬ ಒಳ್ಳೇದಾಗಲಿ. ಮತ್ತು ಇನ್ನೊಂದು ಹುಡುಗಾಗಿ ಮಾಡಿದ್ದಾನೆ ಮಲ್ಲನ ಕ್ಯಾರೆಕ್ಟರ್, ತುಂಬ ರಿಲೀಫ್, ಒಳ್ಳೆ ಕಾಮಿಡಿ ಕೊಡ್ತಾನೆ. So all the best the entire team. Thank.